ಒಂದು ಇದೇ ಥರ ಒಂದು ಶಾಲೆ ಇರ್ತದೆ. ಆ ತರಗತಿ ಒಬ್ಬ ವಿದ್ಯಾರ್ಥಿಗೆ ಅವರ ಪೇರೆಂಟ್ಸು ಒಂದು ವಾಚನ್ನು ತಗೊಂಡಿರ್ತಾರೆ. ಒಂದು ಅದು ಆ ಚಿನ್ನದಂಥ ವಾಚು. ಅದನ್ನ ದಿನ ಅವನು ಕಟ್ಕೊ ಅವನ ಬರ್ತ್ಡೇ ತಗೊಂಡಿರ್ತಾರೆ. ಅದನ್ನ ದಿನ ಕಟ್ಕೊ ಬರ್ತಾ ಇರ್ತಾನೆ, ಬಹಳ ಖುಷಿ ಪಡ್ತಾ ಇರ್ತಾನೆ. ಅವ್ರ ಸ್ನೇಹಿತರಿಗೆಲ್ಲ ಅದನ್ನ ತೋರಿಸ್ತಾ ಇರ್ತಾನೆ, ಅವರು ಖುಷಿ ಪಡ್ತಾ ಇರ್ತಾರೆ. ಯಾರು ಒಂದು ಹೊಸ ವಸ್ತುನ ನೋಡಿದಾಗ ಏನಾಗುತ್ತೆ, ನಮ್ಗೇನಾಗುತ್ತೆ? ಖುಷಿ ಆಗುತ್ತೆ. ಇನ್ನೊಂದೇನಾಗುತ್ತೆ? ಆಸೆ ಆಗುತ್ತೆ ಅಲ್ವಾ? ಅಯ್ಯ ನನಗೂ ಅದು ನಾವು ಸಂಪಾದನೆ ಮಾಡಿ ಅಥವಾ ನಮ್ಮ ಪೇರೆಂಟ್ಸ್ ಕೊಟ್ಟರೆ ನಾವು ಅದನ್ನ ತಗೋಬೇಕು, ಇಟ್ಕೋಬೇಕು. ಆದರೆ ಕೆಲವ್ರಿಗೆ ಏನಾಗುತ್ತೆ, ನಾನು ಅದನ್ನು ಪಡಿಬೇಕಲ್ಲ ಅಂತ ಒಂದು ಅಪಾದಿ ಬರುತ್ತೆ. ಕಳ್ತನ ಮಾಡಿ ನಾನು ಪಡಿಬೇಕು ಅನ್ನೋ ಒಂದು ಮನೋಭಾವ ಬರುತ್ತೆ. ಹೀಗೆ ಕ್ಲಾಸು ನಡೀತದೆ. ಆದ್ಮೇಲೆ ಆ ವಿರಾಮದ ಸಂದರ್ಭದಲ್ಲಿ ಆ ವಿದ್ಯಾರ್ಥಿ ಏನ್ ಮಾಡ್ತಾನೆ, ಆ ವಾಚನ್ನ ತನ್ನ ಬ್ಯಾಗಲ್ಲಿ ಇಟ್ಕೊಂಡು ಆಟ ಆಡಕ್ಕೆ ಹೋಗ್ತಾನೆ. ಬಂದು ನೋಡ್ತಾನೆ, ಆ ವಾಚು ಕಾಣ್ತಿರೋದು ಇರೋದಿಲ್ಲ. ವಾಚು ಎಲ್ಲ ಹುಡುಕಾಡ್ತಾನೆ. ಆ ವಾಚು ಇಡೀ ತರಗತಿ ಏನೆಲ್ಲ ಎಲ್ಲ ಬ್ಯಾಗ್ಗಳನ್ನು ಹುಡುಕಾಡ್ತಾನೆ, ಸಿಗೋದಿಲ್ಲ. ಏನಾಗುತ್ತೆ ಅವನಿಗೆ? ಒಂದು ರೀತಿ ಗಾಬರಿ ಆಗುತ್ತೆ, ಹೌದಲ್ವಾ? ಒಂದು ವಸ್ತುವನ್ನ ಕಳ್ಕೊಂಡಾಗ ಏನಾಗುತ್ತೆ, ಒಂದು ಆತಂಕ ಶುರುವಾಗುತ್ತೆ, ಗಾಬರಿ ಆಗುತ್ತೆ, ತುಂಬಾ ಬೇಜಾರಾಗುತ್ತೆ, ಅಳ್ತಾ ಇರ್ತಾನೆ ಆ ವಿದ್ಯಾರ್ಥಿ, ಕಳ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿ. ಹಾಗೇನ್ ಮಾಡ್ತಾನೆ, ನಾನು ಏನಪ್ಪ ಮಾಡೋದೀಗ, ತಂದೆ ತಾಯಿಗಳು ಹಿಂಗೆ ಖಾಲಿ ಕೈಯಲ್ಲಿ ಕೈ ವಾಚ್ ಕಟ್ಕೊಳ್ಳೋದ್ರೆ ಏನ್ ಮಾಡ್ತಾರೆ ಪೇರೆಂಟ್ಸು? ಏನ್ ಮಾಡ್ತಾರೆ? ಹಾ, ಹೊಡಿತಾ ಇರ್ತಾರೆ, ಹೊಡಿತಾರೆ, ಬೈತಾರೆ, ನಿಮಗೆ ಜವಾಬ್ದಾರಿ ಇಲ್ವಾ, ಇಟ್ಕೋಬೇಕು, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಆದ್ರೆ ಅದರಲ್ಲೂ ಅದು ಚಿನ್ನದಂತ ವಾಚ್ ಆಗಿರ್ತದೆ. ಅವರ ಶಿಕ್ಷಕರಿಗೆ ಅದನ್ನ ಗಮನಕ್ಕೆ ತರ್ತಾನೆ ಆ ವಿದ್ಯಾರ್ಥಿ. ಆ ಶಿಕ್ಷಕರು ಏನ್ ಮಾಡ್ತಾರೆ, ಎಲ್ಲಾ ವಿದ್ಯಾರ್ಥಿಗಳನ್ನ ತರಗತಿಯಲ್ಲಿ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಒಂದು ಸೂಚನೆಯನ್ನ ಕೊಡ್ತಾರೆ. ಎಲ್ಲರೂ ಕೂಡ ತಮ್ಮಲ್ಲಿರ್ತಕ್ಕಂತಹ ಕರವಸ್ತ್ರ, ಅಂದ್ರೆ ಕರ್ಚೀಫ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಗೊತ್ತಿರ್ಬೋದು ಕರ್ಚೀಫು, ಕರವಸ್ತ್ರ, ಅದನ್ನೆಲ್ಲರೂ ಕೂಡ ನಿಮ್ಮ ನಿಮ್ಮ ಕಣ್ಣುಗಳಿಗೆ ಕಟ್ಕೊಳ್ಳಿ, ಕಾಣಬಾರ್ದು ನಿಮಗೆ ಬೇರೆ ಯಾರೂ ಕೂಡ, ಎಲ್ಲರೂ ಕೂಡ ಕಣ್ಣುಗಳಿಗೆ ಕಟ್ಕೊಳ್ಳಿ ಅಂತ ಸೂಚನೆಯನ್ನು ಕೊಡ್ತಾರೆ. ಅದಾದ ನಂತರ ಏನಾಗುತ್ತೆ, ಕದ್ದಿರ್ತಕ್ಕಂತಹ ವಿದ್ಯಾರ್ಥಿಗೆ ಏನಾಗುತ್ತೆ, ಭಯ ಶುರುವಾಗುತ್ತೆ ಅವನಿಗೆ. ಅವನು ಮೊದಲೇ ಅವನು ಸರ್ ನಾನು ತಪ್ಪು ಮಾಡಿದ್ದೀನಿ, ತಪ್ಪು ಮಾಡಿರೋದು ಸಹಜ, ತಿದ್ದಿ ನಡೀತೀನಿ ಮುಂದೆ ಅಂತ ಹೇಳ್ಬಿಟ್ಟು ಕೊಡ್ಬೋದಾಯ್ತು. ಆ ವಿದ್ಯಾರ್ಥಿ ಕೊಡಲಿಲ್ಲ. ಅವನಿಗೆ ಭಯ ಶುರುವಾಗುತ್ತೆ, ನಡುಗ್ತಾ ಇರ್ತಾನೆ, ಬೆವರ್ತಾ ಇರ್ತಾನೆ. ಕಳ್ತನ ಮಾಡ್ತಕ್ಕಂಥ ವ್ಯಕ್ತಿಗಳು ನೋಡಿದ ತಕ್ಷಣ ಇಂಥವನೇ ಅಂತ ಐಡೆಂಟಿಫಿಕೇಟ್ ಮಾಡ್ಬೋದು ನಾವು, ಹೌದಲ್ವಾ? ಆಗ ಆಗಿರ್ತದೆ. ಆಗ ಶಿಕ್ಷಕರು ಏನ್ ಮಾಡ್ತಾರೆ, ಎಲ್ಲರ ಜೋಬಲ್ಲೂ ಹುಡುಕ್ತಾ ಹೋಗ್ತಾರೆ.
ವಾಚ್ ಯಾರ ಹತ್ರ ಇದೆ, ಕಳ್ತನ ಮಾಡಿರ್ತಕ್ಕಂಥ ವಿದ್ಯಾರ್ಥಿ ಹತ್ರ ಆ ವಾಚು ಸಿಗುತ್ತೆ. ಸಿಕ್ಕಾದ್ಮೇಲೆ ಅದನ್ನ ಆ ವಿದ್ಯಾರ್ಥಿಗೆ, ಯಾರು ಕಳ್ಕೊಂಡಿರ್ತಾರಲ್ಲ ಆ ವಿದ್ಯಾರ್ಥಿಗೆ ಕೊಡ್ತಾರೆ. ಇದಿಷ್ಟಕ್ಕೆ ಮುಗಿದಿಲ್ಲ, ನೆಕ್ಸ್ಟು ಇದು ಟರ್ನ್ ಆಗುತ್ತೆ. ಹೀಗೆ ಆ ವಿದ್ಯಾರ್ಥಿಗೆ ಏನಾಗುತ್ತೆ, ಎಲ್ಲಿ ನನ್ನನ್ನ ಹೇಳ್ಬಿಟ್ಟಾರೋ ಆ ವಿದ್ಯಾರ್ಥಿಗಳು ಯಾರು ಕೂಡ ನೋಡಿಲ್ಲ ಯಾರು ಅಂತ, ಅವನಿಗೆ ಇನ್ನೊಂದು ಆತಂಕ ಶುರುವಾಗುತ್ತೆ. ಸರ್ ಎಲ್ಲಿ ಹೇಳ್ಬಿಟ್ಟರು ನನ್ನನ್ನ, ಇವನೇ ಕಳ್ಳ ಅಂತ ಹೇಳಿದಾಗ ಏನಾಗುತ್ತೆ, ಮನಸ್ಸಿಗೆ ತುಂಬಾ ನೋವಾಗುತ್ತೆ, ಹೌದಲ್ವಾ? ಎಲ್ಲಾರ ಮುಂದೆ ನಾವು ಹೇಳಿದಾಗ ತುಂಬಾ ನೋವಾಗುತ್ತೆ ಅವನಿಗೆ. ಆಮೇಲೆ ಏನ್ ಮಾಡ್ತೀವಿ, ಏನಾದ್ರು ಮಾಡ್ಕೋಬಹುದು ಆ ವಿದ್ಯಾರ್ಥಿ. ಅವಾಗ ಅದನ್ನ ಅವನಿಗೆ ಆ ಒಂದು ಪ್ರಶ್ನೆ ಕಾಡ್ತಾ ಇರ್ತದೆ. ಇಂದು ಕಳೀತದೆ, ನಾಳೆ ಕಳೀತದೆ, ಒಂದು ವಾರ ಕಳೀತದೆ, ಒಂದು ತಿಂಗಳಾಗುತ್ತೆ, ವರ್ಷಗಳೇ ಕಳೀತವೆ. ಆ ಶಿಕ್ಷಕರು ಅವನ ಹೆಸರನ್ನ ಹೇಳೋದೇ ಇಲ್ಲ, ಯಾರು ಕದ್ದಿದ್ದಾನೆ ಅಂತ ಬಹಿರಂಗ ಪಡಿಸೋದೇ ಇಲ್ಲ. ಅವನಿಗೇನಾಯ್ತು, ಒಂದು ಆತಂಕ ಇರೋದು ಆ ಕಡಿಮೆ ಆಯ್ತು. ಹಿಂಗೆ ವರ್ಷಗಳು ಕಳೆದಾದ್ಮೇಲೆ ನಿಮಗೆಲ್ಲ ಶನಿವಾರ ಒಂದು ಹದಿನೈದು ದಿನ ಹಿಂದೆ ಗುರುವಂದನ ಕಾರ್ಯಕ್ರಮ ಮಾಡಿದ್ರು, ಹೌದಲ್ವಾ? ಆ ಥರ ಆ ಒಂದು ಶಾಲೆಯಲ್ಲಿ ಹಿರಿಯ ವಿದ್ಯಾರ್ಥಿಗಳೆಲ್ಲ ಸೇರಿ ಗುರುವಂದನಾ ಕಾರ್ಯಕ್ರಮವನ್ನು ಮಾಡ್ತಾರೆ. ಈ ಕಳ್ತನ ಮಾಡಿದಲ್ಲ ಆ ವಿದ್ಯಾರ್ಥಿ ಒಂದು ದೊಡ್ಡ ಹುದ್ದೆಯಲ್ಲಿದ್ದು ತಾನೇ ಒಂದು ಉದ್ದಿಮೆಯನ್ನು ನಡೆಸ್ತಾನೆ. ಸಾವಿರಾರು ಜನಗಳಿಗೆ ಅವನು ಕೆಲಸವನ್ನು ಕೊಟ್ಟಿರ್ತಾನೆ. ಆ ಕಾರ್ಯಕ್ರಮಕ್ಕೆ ಆ ವಿದ್ಯಾರ್ಥಿನೇ ಕೇಂದ್ರ ಬಿಂದು ಆಗಿರ್ತಾನೆ. ಗುರುವಂದನಾ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಎಲ್ಲರೂ ಕೂಡ ತಮ್ಮ ಅನುಭವವನ್ನ ಎಲ್ಲ ಹಂಚ್ಕೊಂಡಲ್ವ ಇಲ್ಲಿ ಹಿರಿಯ ವಿದ್ಯಾರ್ಥಿಗಳು, ಅದೇ ತರ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಅನುಭವವನ್ನ ಹಂಚ್ಕೊಂಡು ಬರ್ತಾ ಇರ್ತಾರೆ. ಕೊನೆಗೆ ಯಾರು ವಾಚಿ ಕಟ್ಟಿರ್ತಕ್ಕಂತಹ ವಿದ್ಯಾರ್ಥಿ ತನ್ನ ಅನುಭವವನ್ನ ಹಂಚ್ಕೊಳ್ಳೋಕೆ ಬರ್ತಾನೆ. ಮಾತಾಡ್ತಾ ಮಾತಾಡ್ತಾ ಆ ವಿದ್ಯಾರ್ಥಿ ಹೇಳ್ತಾನೆ, ನನ್ನ ಈ ಒಂದು ಸಾಧನೆಗೆ ನಾನು ಇಷ್ಟೊಂದು ಎತ್ತರಕ್ಕೆ ಬೆಳಿಬೇಕಾದ್ರೆ ನಮ್ಮ ಈ ಶಿಕ್ಷಕರೇ ಕಾರಣ ಅಂತ ಹೇಳ್ತಾನೆ ಆ ಹುಡುಗ. ನಾನು ನನ್ನ ತಪ್ಪನ್ನ ತಿದ್ಕೊಂಡು ಈ ಶಿಕ್ಷಕರೇ ಕಾರಣ ಅಂತ ಹೇಳ್ತಾನೆ ಅವನು. ಈ ಥರ ಆಯ್ತು, ಆ ಘಟನೆಯನ್ನೆಲ್ಲ ಹೇಳ್ತಾನೆ, ಅವರೇ ಕಾರಣ ನನಗೆ ಅಂತೆಲ್ಲ ಹೇಳ್ತಾನೆ. ತುಂಬಾ ನೋವಿನಿಂದ ಕಣ್ಣೀರಾಗ್ತಾ ಅವನು ಅದನ್ನ ತನ್ನ ಮನದಾಳದಿಂದ ಹೃದಯ ಸ್ಪರ್ಶಿಯಾಗಿ ಮನಮುಟ್ಟುವಂತೆ ಎಲ್ಲರಿಗೂ ಅವನು ಹೇಳ್ತಾನೆ. ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮೌನ, ನೀರವ ಮೌನ ಆಗಿರ್ತಾರೆ. ಆ ಒಂದು ಮಾತಾಡ್ಬೇಕಾದ್ರೆ ಅಷ್ಟೇ. ಎಲ್ಲ ಆ ಶಿಕ್ಷಕರಿಗೆ ಗೌರವ ಸಮರ್ಪಣೆ ಆಯ್ತು, ಎಲ್ಲ ಕೊಟ್ಟರು, ಅಭಿನಂದಿಸಿದ್ರು, ಗಿಫ್ಟ್ಗಳನ್ನ ಅವ್ರಿಗೆ ಕೊಟ್ಟರು, ಎಲ್ಲ ಕಾರ್ಯಕ್ರಮಗಳೆಲ್ಲ ಮುಗೀತು, ಊಟ ವ್ಯವಸ್ಥೆ ಇತ್ತು, ಎಲ್ಲ ಮಾಡಿದ್ರು. ಅದಾದ್ಮೇಲೆ ಆ ವಿದ್ಯಾರ್ಥಿ, ಆ ಶಿಕ್ಷಕರು ಇರ್ತಾರಲ್ಲ, ಯಾರು ಅವ್ರಿಗೆ ಕಳ್ತನ ಅಂತ ಹೇಳಿರೋಲ್ಲ ನೀನೇ ಮಾಡಿದ್ದೆ ಅಂತ, ಅವ್ರು ಅಲ್ಲಿಗೆ ಬರ್ತಾನೆ, ಆ ನಮಸ್ಕಾರವನ್ನ ಮಾಡ್ತಾನೆ, ಪಾದ ಮುಟ್ಟಿ ನಮಸ್ಕಾರವನ್ನ ಮಾಡ್ತಾನೆ. ಆಗ ವಿದ್ಯಾರ್ಥಿಯ ಪ್ರಶ್ನೆ ಕೇಳ್ತಾರೆ, ಆ ವಿದ್ಯಾರ್ಥಿ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನಿನ್ನ ಸಾಧನೆಗೆ ನಾನೇಗೆ ಕಾರಣ?
ನೋಡಿ, ಆ ಪ್ರಶ್ನೆ ಯಾವ ಥರ ಅವ್ನು ಕೇಳ್ತಾನೆ ಅವ್ನ ವಿದ್ಯಾರ್ಥಿನ, ನಾನೇಗಪ್ಪ ಕಾರಣ, ನಾನೇನು ಮಾಡಿದ್ದೀನಿ ಅಂತ ನಿನಗೇನಾದ್ರು ಸ್ಫೂರ್ತಿ ನೀಡಿದಿನ, ದುಡ್ಡು ಕೊಟ್ಟಿದ್ದೀನಿ, ಏನಾದ್ರು ಮಾಡಿದ್ದೀನ ಅಂತ ಪ್ರಶ್ನೆ ಹಾಕ್ತಾರೆ. ಆಗ ವಿದ್ಯಾರ್ಥಿಗೆ ಏನಾಗುತ್ತೆ ಏನಾಗುತ್ತೆ ಆಶ್ಚರ್ಯ ಆಗ್ಬಿಡ್ತದೆ ಅವನಿಗೆ, ಏನು ಈ ಸಲ ಕೇಳ್ತಾ ಇದ್ದಾರಲ್ಲ ಮಾಸ್ಟ್ರು, ನೀವೇ ನಮಗೆ ಪ್ರೇರೇಪಣೆ, ನೀವೇ ಬೆಳೆದಿದ್ದೀನಿ ಅಂತ ಹೇಳ್ತಾ ಇದ್ದೀರಿ, ಆದ್ರೆ ನೀವು ನನ್ನನ್ನೇ ಪ್ರಶ್ನೆ ಮಾಡ್ತಿದ್ದಾರಲ್ಲ ಅಂತ ಹೇಳ್ತಾರೆ. ಆಗ ತುಂಬಾ ಅವನಿಗೆ ಆಶ್ಚರ್ಯ ಆಗ್ಬಿಡ್ತದೆ ಅವನಿಗೆ. ಯಾರಿಗೆ ಕಳ್ತನ ಮಾಡಿದ್ನಲ್ಲ ಆ ವಿದ್ಯಾರ್ಥಿಗೆ, ಇಲ್ಲ ಸರ್ ನೀವೇ ಸರ್, ನೀವೇ ಇದ್ರಲ್ಲ ಕ್ಲಾಸಲ್ಲಿ ಅವತ್ತು ನೀವೇನೆ ಅಂತ ಅವನು ಎರಡು ಮೂರು ಸಾರಿ ಅದನ್ನ ವಾದ ಮಾಡ್ತಾನೆ. ಆಗ ಶಿಕ್ಷಕರು ಹೇಳ್ತಾರೆ, ಎಲ್ಲರಿಗೂ ಕಣ್ಣು ಕರ್ಚೀಪನ್ನ ಕಟ್ಸಿದ್ರಿ ಸರ್ ನೀವೇನೆ. ಆ ವಿದ್ಯಾರ್ಥಿ ಹೇಳ್ತಾನೆ, ಎಲ್ಲರಿಗೂ ಕೂಡ ನೀವೇನೆ ಕಣ್ಣು ಕರ್ಚೀಪನ್ನ ಕಟ್ಸಿದ್ರಿ, ಆಗ ನೀವೇ ಕಂಡಿದ್ರಿ ಅಂತ ಹೇಳ್ತಾನೆ. ಆಗ ಅವ್ರ ಆವಾಗ ಅರ್ಥ ಆಗುತ್ತೆ, ನಾನೂ ಕೂಡ ಅವತ್ತು ಕರ್ಚೀಪನ್ನ ಕಟ್ಕೊಂಡಿದ್ದೆ, ನಾನು ಕೂಡ ಯಾವ ವಿದ್ಯಾರ್ಥಿ ಕಳ್ತನ ಮಾಡಿದಾನೆ ಅಂತ ನನಗೂ ಕೂಡ ಅದು ಗೊತ್ತಿಲ್ಲ ಅಂತ ಅವತ್ತು ಅದನ್ನ ಹೇಳ್ತಾರೆ. ಎಲ್ಲ ವಿದ್ಯಾರ್ಥಿಗಳು ಕಟ್ಸಿ ಅವತ್ತು ಅವರು ಕೂಡ ಕರ್ಚೀಪನ್ನ ಕಟ್ಕೊಂಡಿದ್ರು. ಯಾಕೆ ಅಂತಂದ್ರೆ ಆ ವಿದ್ಯಾರ್ಥಿಯನ್ನ ಬಹಿರಂಗ ಮಾಡಿದಾಗ ತುಂಬಾ ಬೇಜಾರಾಗುತ್ತೆ. ಅದು ಎಲ್ಲರ ಮುಂದೆನೂ ಬೇಜಾರಾದಾಗ, ಹೌದಲ್ವಾ? ಎಲ್ಲರ ಮುಂದೆ ಬೇಜಾರಾದ ಕಳ್ಳ ಅಂತ ಇಡೀ ಶಾಲೆನೇ ಕಳ್ಳ ಅಂತ ಕರೀತದೆ, ಶಿಕ್ಷಕರೆಲ್ಲ ಅವನನ್ನ ಅವನನ್ನ ಏನ್ ಮಾಡ್ತದೆ, ಕಳ್ಳ ಅಂತ ಕರೀತದೆ. ಅವಾಗ ಸಹ ನಾನೇನಾದ್ರು ನಾನು ಮಾಡ್ಕೋಬೋದಾಗಿತ್ತು, ನಾನು ವಿದ್ಯಾರ್ಥಿ ಹೇಳ್ತೇನೆ, ನಾನೇನಾದ್ರು ಮಾಡ್ಕೋಬೋದಾಗಿತ್ತು, ಆತ್ಮಹತ್ಯೆ ಮಾಡ್ಕೋಬೋದಾಗಿತ್ತು, ನಾನು ಈ ನೋವನ್ನ ತಡೀಲಾರ್ದೆ ನಾನು ಆತ್ಮಹತ್ಯೆ ನಾನು ಮಾಡ್ಕೋಬೋದಾಗಿತ್ತು, ನೀವು ನನಗೆ ಹೆಸರನ್ನ ಹೇಳದೇ ಇರೋದ್ರಿಂದನೇ ನಾನಿವತ್ತು ಈ ಮಟ್ಟಕ್ಕೆ ಬೆಳೆದೀನಿ ಅಂತ ಹೇಳ್ತಾನೆ. ಆಗ ಇಬ್ಬರು ಕೂಡ ಗುರು ಶಿಷ್ಯರಿಬ್ಬರು ಕೂಡ ಆ ತತ್ವದ ಆಲಿಂಗನ ಮಾಡಿಕೊಂಡು ಆನಂದ ಬಾಷ್ಪವನ್ನ ಸುರಿಸ್ತಾರೆ. ಅಂದ್ರೆ ಮಕ್ಕಳೇ, ಇಲ್ಲಿ ನಾವು ನಿಮ್ಮನ್ನ ಕೇಳ್ತೀವಿ, ನಾವು ನಮ್ಮ ರೂಮಲ್ಲೇ ನಡೆದಿರತಕ್ಕಂಥ ಘಟನೆಗಳು ನಾವು ಯಾರಿಗೂ ಹೇಳೋದಿಲ್ಲ. ಯಾರು ಕಳ್ತನ ಮಾಡಿದ್ದೀರಾ ಅವರು ತಂದಿಟ್ಬಿಡಿ ಅಂತ ಹೇಳ್ತೀವಿ, ಹೆಸರನ್ನ ಬಹಿರಂಗ ಪಡಿಸಲ್ಲ ಅಂತ. ಕೆಲವು ವಿದ್ಯಾರ್ಥಿಗಳು ಅದನ್ನ ಮಾಡ್ತಾರೆ. ತಪ್ಪು ಮಾಡೋದು ಸಹಜ, ಮುಂದಕ್ಕೆ ಡ್ಯಾಶ್ ಏನು ತಿದ್ದಿ ನಡೆಯೋದು ಮನುಜ. ವಸ್ತುಗಳನ್ನ ಕಂಡಾಗ ಕೆಲವರಿಗೆ ಆಸೆ ಆಗುತ್ತೆ, ಆದರೆ ಅದನ್ನು ನಾವು ಕಷ್ಟ ಬಿದ್ದು ನಮ್ಮ ಪೇರೆಂಟ್ಸ್ ತಗೊಂಡಾಗ ಅದನ್ನು ಉಪಯೋಗಿಸಬೇಕೇ ವಿನಃ ನಾವು ಅದನ್ನು ಕಳ್ತನ ಮಾಡಬಾರ್ದು. ಬೇರೆಯವರ ವಸ್ತು ನಮಗೆ ಪಾಷಾಣ ಸಮಾನ ಅಂತ ಹೇಳ್ತೀವಿ. ವಿಷ, ಸುಮಾರು ಘಟನೆಗಳು ಪೇರೆಂಟ್ಸ್ ಎಲ್ಲ ನೀವೆಲ್ಲರೂ ಕೂಡ ದುಡ್ಡನ್ನು ಕಟ್ಟಿದ್ದಾರೆ. ಕೆಲವರಿಗೆಲ್ಲ ಹೇಳಿದ್ರು ಒಂದ್ಸರಿ ಮಾಧವ ಪ್ರಸಾದ್ ಇಲ್ಲೇ ಅನೌನ್ಸ್ ಮಾಡಿದ್ರು. ಅದರೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಸ್ಕೂಲಲ್ಲಿ ರೆಪ್ಯುಟೇಷನ್ ಹಾಳಾಗುತ್ತೆ, ಹೌದಲ್ವಾ? ನಿಮ್ಮ ತಂದೆ ತಾಯಿಗಳಿಗೂ ಕೂಡ ಕೆಟ್ಟ ಹೆಸರು ಬರುತ್ತೆ. ನಮಗೆ ಗೊತ್ತಿಲ್ಲದೆ ಮಾಡ್ತಕ್ಕಂಥ ತಪ್ಪುವಿ ನಾವು ಉಪಯೋಗಿಸ್ಬೇಕು, ನಾವು ಇದನ್ನ ಚೆನ್ನಾಗಿ ಎಂಜಾಯ್ ಮಾಡಬೇಕು, ತಿನ್ಬೇಕು, ನಾವು ಬಟ್ಟೆ ಬರೆ ತಗೊಳ್ಬೇಕು ಅಂತ ಮಾಡೋದು ವ್ಯತ್ಯಾಸ ಇರ್ತದೆ, ಹೌದಲ್ವಾ? ಮಾಡಿರೋ ತಪ್ಪು ನೀವು ಮಾಡಿರೋಂತಹ ಕೆಲವು ತಪ್ಪುಗಳನ್ನು ನಿಮ್ಗೆ ಗೊತ್ತಿಲ್ಲದೆ ಮಾಡ್ತೀರಾ. ಅದರಿಂದ ದಯವಿಟ್ಟು ಕೆಲವರು ಇದ್ದಾರೆ ಇನ್ನೂ, ನಾವು ಕೂಡ ಹೈಸ್ಕೂಲು ಅಥವಾ ಸಂಘದಲ್ಲಿ ಒಂದೆರಡು ಸರಿ ತಪ್ಪು ಮಾಡಿದ್ದೀವಿ, ಕಳ್ತನ ಮಾಡಿರ್ಬೋದು, ನಮಗೆ ಆಗ ಬರೋದಿಲ್ಲ.
ನಮ್ಮ ಮನಸ್ಸು ಆಗ ಚಂಚಲ ಆಗಿರ್ತದೆ. ಅದೇ ತರ ನೀವು ಕೂಡ ಕೆಲವು ಮಾಡ್ತಾ ಇದ್ದಾರೆ, ದಯವಿಟ್ಟು ಅದನ್ನ ಬಿಟ್ಬಿಡಿ, ಪರಿವರ್ತನೆ ಆಗಿ.